ಪ್ರಿಯ ವೀಕ್ಷಕರೇ, ಇಂದಿನ ರಾಜ್ಯ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಾ ನಗರ ಯೋಜನಾ ಪ್ರಾಧಿಕಾರ ಇದರಲ್ಲಿ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಸಲ್ಲಿಸಿರುವಂತಹ ಮತ್ತು ಅರಸೀಕೆರೆ ನಗರಸಭೆಯಲ್ಲಿ ನಾಲ್ಕು ಅವಧಿಗೆ ಕೌನ್ಸಿಲರ್ ಆಗಿ ಸೇವೆಯನ್ನು ಸಲ್ಲಿಸಿದಂತಹ ಮತ್ತು ಟೌನ್ ಕ್ಲಬ್ ಅರಸೀಕೆರೆ ಇದರಲ್ಲಿ ನಿಕಟಪೂರ್ವ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಹೊಯ್ಸಳ ಯುವ ಸೇನೆ ರಿಜಿಸ್ಟರ್ಡ್ ಅರಸೀಕೆರೆ ಇದರಲ್ಲಿ ನಲವತ್ತು ವರ್ಷಗಳಿಂದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಅರಸೀಕೆರೆ ಲಾ ಫ್ರೆಂಡ್ಸ್ ಅಸೋಸಿಯೇಷನ್ ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಭಾರತೀಯ ಜನತಾ ಪಾರ್ಟಿ ಹಾಸನ ಜಿಲ್ಲಾ ವಕ್ತಾರರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಡಿ ಪ್ರಸಾದ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಾವು ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಒಂದು ನಗರ ತಾಣಗಳಲ್ಲಿ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನಾಗಿರ್ಬೋದು, ಸಾಕಷ್ಟು ಒಂದು ನಗರ ಯೋಜನೆಗಳಲ್ಲೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ. ಆ ಎಲ್ಲ ಕೆಲಸ ಕಾರ್ಯಗಳ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ವೀಕ್ಷಕರಿಗೆ ಹೇಳಿ ಸರ್.
ಮಾನ್ಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎನ್ ಡಿ ಪ್ರಸಾದ್ ಅಂತ ನಾನು ಬಾಲ್ಯದಿಂದಲೇ ರಾಷ್ಟ್ರೀಯ ಸ್ವಯಂ ಸೇವಕದ ಸೇವ ಸೇವಕ ಸಂಘದ ಸದಸ್ಯ. ರಾಜಕಾರಣ ಬಹಳ ವರ್ಷಗಳಿಂದಲೂ ಅದು ಆಸಕ್ತಿ ಇರುವಂಥ ವಿಚಾರ. ಕಾಲೇಜು ದಿನಗಳಲ್ಲೇ ನಾವು ಕಾಲೇಜು ಸಂಘ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಮುಂದೆ ಬಂದರು. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದಲೇ ಭಾರತೀಯ ಜನಸಂಘಕ್ಕೆ ಮೈಗ್ರೇಟ್ ಆಗೋದು, ಅಂದರೆ ಅರ್ಥಾತ್ ಈಗಿನ ಭಾರತೀಯ ಜನತಾ ಪಾರ್ಟಿ. ಮುಂದುವರೆದಂತೆ ಭಾರತೀಯ ಜನತಾ ಜನಸಂಘ ಜನತಾ ಪಾರ್ಟಿಯಲ್ಲಿ ವಿಲೀನ ಆಗಿ ಮತ್ತೆ ವಿಭಜನೆಗೊಂಡ ನಂತರ ಭಾರತೀಯ ಜನತಾ ಪಾರ್ಟಿ ಉದಯವಾಯಿತು. ಅಲ್ಲಿಂದನೂ ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಸದಸ್ಯನಾಗಿ, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಅರಸೀಕೆರೆಯ ಪುರಸಭೆಯಲ್ಲಿ ನಾಲ್ಕು ಬಾರಿ ಸದಸ್ಯನಾಗಿ, ಹಾಗೆ ಅರಸೀಕೆರೆ ನಗರ ಯೋಜನಾ ಪ್ರಾಧಿಕಾರದ ಪ್ರಪ್ರಥಮ ಬಿ ಜೆ ಪಿ ಅಧ್ಯಕ್ಷನಾಗಿ ಆಯ್ಕೆಯಾಗಿರ್ತಾನೆ. ವೃತ್ತಿಯಲ್ಲಿ ವಕೀಲ, ಪ್ರವೃತ್ತಿಯಲ್ಲಿ ರಾಜಕಾರಣ. ಹೀಗೆ ನಮ್ಮ ರಾಜಕೀಯ ಹಾಗೂ ಸಾಮಾಜಿಕ ಜೀವನ ಎರಡೂ ಮಿಳಿತಗೊಂಡು ಆ ಕಾಲಘಟ್ಟದಲ್ಲೇ ಮುಂದುವರಿತಾ ಇದ್ದೇನೆ.
Yes sir. Sir, ಈ ಒಂದು ರಾಜಕೀಯಕ್ಕೆ ತಾವು ಹೇಗೆ ತಾವು ಪಾದಾರ್ಪಣೆಯನ್ನ ಮಾಡಿದ್ರಿ ಸರ್?
ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಇನ್ನು ನಾನು ಇಪ್ಪತ್ತೈದು ವರ್ಷದ ಹರಿಯದ ತರುಣ. ಪುರಸಭೆಗೆ ಚುನಾವಣೆ ಘೋಷಣೆ ಆಗಿತ್ತು. ಆಗಿನ ಪರಿಸ್ಥಿತಿಯಲ್ಲಿ ಆಗ ಆಡಳಿತ ನಡೆಸ್ತಾ ಇದ್ದಂಥ ಪುರಸಭೆಯ ಕಾರ್ಯವೈಖರಿ ಜನರನ್ನು ರೊಚ್ಚಿಗೆಬ್ಬಿಸಿತ್ತು. ಆಗ ಒಬ್ಬ ತಾರುಣ್ಯದ ಒಂದು ಪ್ರತಿನಿಧಿತ್ವ ಜನಕ್ಕೆ ಅಗತ್ಯ ಇತ್ತು. ಆ ಸಂದರ್ಭದಲ್ಲಿ ನನ್ನ ಸ್ನೇಹಿತರೆಲ್ಲ ಸೇರಿ ನನ್ನನ್ನು ಪುರಸಭಾ ಚುನಾವಣೆಗೆ ನಿಲ್ಲೋದಕ್ಕೆ ಒಂದು ಪ್ರೇರೇಪಣೆ ಮಾಡಿದ್ರು, ಒತ್ತಾಯನೂ ಮಾಡಿದ್ರು.
ಪ್ರೇರೇಪಿಸಿ. Yes sir.
ಆ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ತ್ಮೂರಕ್ಕೆ ಮೂರರಲ್ಲಿ ನಡೆದಂಥ ಅರಸೀಕೆರೆ ಪುರಸಭಾ ಚುನಾವಣೆಯಲ್ಲಿ ಪ್ರಪ್ರಥಮ ಬಾರಿಗೆ ನಾನು ಸ್ಪರ್ಧಿಸಿ ಅತ್ಯಂತ ಪ್ರಚಂಡ ಬಹುಮತದಿಂದ ವಿಜೇತನಾದೆ.
ಬಿಜೆಪಿ ಪಕ್ಷದಿಂದ.
ಅಂದರೆ ನನ್ನನ್ನು ವಿಜಯಗೊಳಿಸಿದ್ರು ಅರಸೀಕೆರೆಯ ಆ ಎರಡನೇ ಬ್ಲ್ಯಾಕ್ನ ಜನ.
ಎಸ್ ಸರ್. ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ರಾಜಕೀಯ ತಮ್ಮಿಂದ ಬಂದಿದ್ದ ಅಥವಾ ತಮ್ಮ ತಂದೆಯವರು ಈ ರಾಜಕೀಯದಲ್ಲಿದ್ರ ಹೇಗೆ
ಇಲ್ಲ, ನಮ್ಮದೆಲ್ಲ ನಮ್ಮದೆಲ್ಲ ಮೇಷ್ಟ್ರು ಫ್ಯಾಮ್ಲಿ ಅಂತಲೇ ಭಾಳ ಫೇಮಸ್ಸು. ನಮ್ಮ ಅಪ್ಪ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನನ್ನ ಸ್ವಂತ ಅಣ್ಣ, ನನ್ನ ಚಿಕ್ಕಪ್ಪ, ಚಿಕ್ಕಮ್ಮ, ಹೀಗೆ ಎಲ್ಲರೂ ಮೇಷ್ಟ್ರ ಕೆಲಸದಲ್ಲೇ ವೃತ್ತಿನಿರತರಾಗಿದ್ದಂಥವ್ರು.
ಬಂದಂಥವ್ರು? Yes sir.
ಈ ರಾಜಕಾರಣ ನನಗೆ ಆಕಸ್ಮಿಕ.
Yes sir.
ಒಂದು ಒಂದು ಗೀಳಿತ್ತು, ಮುಖಂಡತ್ವದ ಒಂದು ಜವಾಬ್ದಾರಿಗಳನ್ನು ತಗೋಬೇಕು ಅನ್ನೋ ಗೀಳು ನಮ್ಮ ಸ್ಟೂಡೆಂಟ್ ಲೈಫಿಂದನೂ ಇತ್ತು. ಅದು ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ಅದೊಂದು ಅವಕಾಶ ಒದಗಿ ಬಂತು.
Yes sir. Sir, ಇನ್ನು ಈ ಒಂದು ರಾಜಕೀಯಕ್ಕೆ ಪ್ರೇರಣೆ ಆದಂಥ ವ್ಯಕ್ತಿ ಯಾರು? ತಮಗೆ ಆದರ್ಶ ವ್ಯಕ್ತಿ ಯಾರು?
ನಮಗೆ ಆದರ್ಶ ಅಂತ ವ್ಯಕ್ತಿ ಅಂತಂದರೆ, ಹೇಳಿ ಕೇಳಿ ನಾವು ಸಂಘದಲ್ಲಿ ಬೆಳೆದು ಬಂದವರು ದೀನ್ ದಯಾ ದೀನ್ ದಯಾಳ್ ಉಪಾಧ್ಯಾಯರು, ಸಂಸ್ಥಾಪಕ ಕಾರ್ಯದರ್ಶಿಗಳು ಭಾರತೀಯ ಜನಸಂಘ ಜನಸಂಘಕ್ಕೆ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಸಂಸ್ಥಾಪಕ ಅಧ್ಯಕ್ಷರು.
Yes sir.
ಮುಂದುವರೆದಂತೆ ಅಟಲ್ ಬಿಹಾರಿ ವಾಜಪೇಯಿಯವರು, ಅದ್ವಾನಿಯವರು, ಇವರುಗಳು ನಮ್ಗೆ ಯಾವತ್ತೂ ಕೂಡ ಯಾವತ್ತೂ ಕೂಡ ಆದರ್ಶಪ್ರಾಯ.
Yes sir. ಆದರ್ಶಪ್ರಾಯರಾಗಿದ್ದಾರೆ ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಈ ಒಂದು ಅರಸೀಕೆರೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಈ ಒಂದು ಯೋಜನೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಮಗಿಂದ ಸಾಧ್ಯ ಆಯಿತು ಸರ್?
ನೋಡಿ, ನಿಮಗೆ ಚೆನ್ನಾಗಿ ಗೊತ್ತು, ಪತ್ರಿಕೋದ್ಯಮದಲ್ಲಿದ್ದೀರಿ. ಈ ಸಾರ್ವಜನಿಕ ಕ್ಷೇತ್ರದಲ್ಲಿ ಪೊಲೀಸ್ ಸ್ಟೇಷನ್ನು, ಸಬ್ ರಿಜಿಸ್ಟ್ರಾರು ಇಂಥ ಕೆಲವು ಕಚೇರಿಗಳು ಅಲ್ಲಿ ಹೋಗಿ ವ್ಯವಹಾರಣೆ ಮಾಡಬೇಕು ಅಂತಂದರೆ ಜನ ಭಯ ಬೀಳ್ತಾರೆ, ಸುಲಭವಾಗಿ ಆಗಲ್ಲ.
Yes sir, yes sir.
ಕಾಂಚಾಣಂ ಕಾರ್ಯಸಿದ್ಧಿ. ನಾನು ಎಲ್ಲ ಇಲಾಖೆ ಎಲ್ಲ ಕಚೇರಿಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ, ಆದರೆ ಬಹುತೇಕ ಕಚೇರಿಗಳು ಇವತ್ತಿಗೂ ಕೂಡ ಹೆದರ್ಕತಾರೆ ಜನ ಅಲ್ಲಿ ಹೋಗಿ ಹೆಂಗೆ ವ್ಯವಹರಿಸೋದು ಅಂತ ಅಂದ್ಬಿಟ್ಟು. ಅದೇ ರೀತಿ ಯೋಜನಾ ಪ್ರಾಧಿಕಾರ ಕೂಡ ಅದೇ ಸ್ಥಿತಿಗತಿಲಿತ್ತು. ಯೋಜನಾ ಪ್ರಾಧಿಕಾರಕ್ಕೆ ಹೋದರೆ ಒಂದು ಪ್ಲ್ಯಾನ್ ಅಪ್ರೂವ್ ಮಾಡ್ಕೋಬೇಕಾದ್ರೆ, ಒಂದು ಬೇರೆ ಬೇರೆ ಕೆಲಸ ಕಾರ್ಯಗಳನ್ನ ಮಾಡ್ಕೋಬೇಕಾದ್ರೆ, ಒಂದು ಕಾಪಿ ತೊಗೋಬೇಕಾದ್ರೂ ಭಾಳ ದುಬಾರಿ ಆಗ್ತಾಯಿತ್ತು, ಜನಗಳನ್ನು ಸತಾಯಿಸ್ತಾಯಿದ್ರು. ನಾನು ಅಧ್ಯಕ್ಷನಾದ ನಂತರ ಮಾಡಿದ ಮೊಟ್ಟ ಮೊದಲ ಕೆಲಸ, ಯೋಜನಾ ಪ್ರಾಧಿಕಾರ ಅಂದರೆ ಒಂದು ಜನಸ್ನೇಹಿ ಪ್ರಾಧಿಕಾರ. ಜನಗಳು ಹೆದರೋ ಅಗತ್ಯ ಇಲ್ಲ, ನೇರವಾಗಿ ಬಂದು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು ಪುಕ್ಕಟ್ಟೆಯಾಗಿ. ಸರ್ಕಾರಕ್ಕೆ ಕಟ್ಟುವಂತಹ ಶುಲ್ಕವನ್ನು ಹೊರತುಪಡಿಸಿ ಒಂದು ನಯಾ ಪೈಸದ ಹೆಚ್ಚುವರಿ ಹೊರೆ ನಿಮಗೆ ಇರೋದಿಲ್ಲ ಅನ್ನೋದನ್ನು ನಾನು ಜನಗಳಿಗೆ ಪತ್ರಿಕಾಗೋಷ್ಠಿಯ ಮೂಲಕ ಮನದಟ್ಟು ಮಾಡಿಕೊಟ್ಟು, ಅದನ್ನು ಪ್ರಾಧಿಕಾರ ಅಂದರೆ ಹೆರ್ತ ಹೆದರ್ತಾ ಇದ್ದಿದ್ದ ಜನನ ಪ್ರಾಧಿಕಾರದ ಹತ್ತಿರಕ್ಕೆ ಕರ್ಕೊಂಡು ಪ್ರಾಧಿಕಾರವನ್ನು ಜನಸ್ನೇಹಿ ಪ್ರಾಧಿಕಾರವನ್ನಾಗಿ ಪರಿವರ್ತನೆ ಮಾಡಿದ್ದು ನಮ್ಮ ಸಾಧನೆ.
ಮನವರಿಕೆ ಮಾಡಿಕೊಟ್ರಿ. ಅಂದರೆ ಪ್ರಾಧಿಕಾರ ಅಂದರೆ ಜನರಿಗಾಗಿರೋದು, ಜನರು ಬಂದು ನೀವು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅನ್ನುವಂಥ ಕಾರಣಕ್ಕಾಗಿ ಮಾಡಿದಿರಿ ಸರ್.
ಖಂಡಿತ ಖಂಡಿತ.
ಎಸ್ ಸರ್. ಸರ್, ಯೋಜನಾ ಪ್ರಾಧಿಕಾರದಲ್ಲಿ ತಾವು ಏನೇನು ಯೋಜನೆಗಳನ್ನು ಮಾಡಿದಿರಿ ಸರ್?
ಸರಿಗ, ಇದು ಯೋಜನಾ ಪ್ರಾಧಿಕಾರ, ಯೋ ಅದು ಅಭಿವೃದ್ಧಿ ಪ್ರಾಧಿಕಾರ, ಈ ಎರಡು ಪ್ರಾಧಿಕಾರಗಳ ನಡುವೆ ವ್ಯತ್ಯಾಸ ಇದೆ. ಅಭಿವೃದ್ಧಿ ಪ್ರಾಧಿಕಾರ ಅಂತಂದರೆ ಅದಕ್ಕೆ ವಿಶೇಷವಾದಂಥ ಸರ್ಕಾರದ ಅನುದಾನ ಇರುತ್ತೆ, ಅಲ್ಲಿ ಡೆವಲಪ್ಮೆಂಟ್ ವರ್ಕ್ಗಳನ್ನ ಮಾಡ್ಬೋದು. ಆದರೆ ಯೋಜನಾ ಪ್ರಾಧಿಕಾರಗಳಲ್ಲಿ ನಾವು ಯೋಜನಾಬದ್ಧವಾಗಿ ಯೋಜನೆಯನ್ನು ತಯಾರಿಸೋದಷ್ಟೇ ನಮ್ಮ ಕೆಲಸ. ಹಾಗಾಗಿ ನಾವು ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಇಲ್ಲಿ ಅವಕಾಶಗಳಿಲ್ಲ. ಆದರೆ ಈಗ ನಾನು ಮೊದಲೇ ಹೇಳ್ದಂಗೆ ಯೋಜನಾ ಪ್ರಾಧಿಕಾರನ ಒಂದು ಜನಸ್ನೇಹಿ ಪ್ರಾಧಿಕಾರ ಮಾಡಿದ್ದು. ಅದಲ್ದಲೆ ನಾನು ಅಧ್ಯಕ್ಷ ಆಗಿದ್ದಾಗ ಈ ಪ್ರಾಧಿಕಾರ ಇಂಡಿಪೆಂಡೆಂಟ್ ಆಗಿರಲಿಲ್ಲ, ಅಂಡರ್ ಟೌನ್ ಮುನ್ಸಿಪಾಲ್ಟಿ ಇದು ಕೆಲಸ ಮಾಡ್ತಾಯಿತ್ತು. ಅದಾದ ನಂತರ ನಾನು ಅಧ್ಯಕ್ಷನಾದ ನಂತರ ಇದನ್ನು ಇಂಡಿಪೆಂಡೆಂಟ್ ಯೋಜನಾ ಪ್ರಾಧಿಕಾರವನ್ನಾಗಿ ಅದನ್ನು ಪರಿವರ್ತನೆ ಮಾಡಿದೆ ಸ್ವತಂತ್ರವಾಗಿ. ಅದು ಯಾವ ಥರ ಅಂತಂದರೆ ಅಪ್ಗ್ರೇಡ್, ಮುನ್ಸಿಪಾಲ್ಟಿ ನಮ್ಮ ಅಂಡರಲ್ಲಿ ಕೆಲಸ ಮಾಡೋ ಹಾಗಾಯಿತು.
ಅರಸೀಕೆರೆ ನಗರದಲ್ಲಿ ಯಾವುದೇ ಒಂದು ಸಣ್ಣ ನಿವೇಶನಕ್ಕೆ, ನಿವೇಶನದಿಂದ ಹಿಡಿದು ದೊಡ್ಡ ಲೇಔಟ್ ತನಕ ನೀವು ಅಪ್ರೂವಲ್ ತಗೊಳ್ಳೇಬೇಕು. ಮುನ್ಸಿ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಕೊಟ್ಟ ಮೇಲೆ ಮುನ್ಸಿಪಾಲ್ಟಿಯವರು ಅದಕ್ಕೆ ಕಾರ್ಯಗತ ಮಾಡಿ ಅದಕ್ಕೆ ಒಂದು ರೂಪುರೇಷೆಯನ್ನು ಕೊಡುವಂಥ ಒಂದು ಕೆಲಸ ಮಾಡ್ತಾರೆ.
ಕಾರ್ಯಗತ ಮಾಡಬೇಕು.
ಹೀಗಾಗಿ ಅದೊಂದು ಬದಲಾವಣೆ. ಆಮೇಲೆ ಪ್ರಾಧಿಕಾರಕ್ಕೆ ಈಗಲೂ ಬಾಡಿಗೆ ಬಾ ಈಗಲೂ ಕೂಡ ಬಾಡಿಗೆ ಕಟ್ಟಡದಲ್ಲೇ ಕೆಲಸ ನಿರ್ವಹಣೆ ಮಾಡ್ತಾರೆ. ನಾನು ಅಧ್ಯಕ್ಷ ಆದಮೇಲೆ ಅದಕ್ಕೆ ಒಂದು ನಿವೇಶನವನ್ನು ಗುರುತಿಸಿ, ಸಾರ್ವಜನಿಕ ಬಳಕೆಗಾಗಿಟ್ಟಿದ್ದಂಥ ಒಂದು ನಿವೇಶನವನ್ನು ಗುರುತಿಸಿ, ಅದಕ್ಕೆ ಆ ನಿವೇಶನದಲ್ಲಿ ನಾಲ್ಕು ಅಂತಸ್ತಿನ ಬೃಹತ್ ಪ್ರಾಧಿಕಾರದ ಕಟ್ಟಡೋದಕ್ಕೆ ಕಟ್ಟಡ ಕಟ್ಟೋದಕ್ಕೆ ಯೋಜನೆಯನ್ನು ತಯಾರು ಮಾಡಿದ್ದೀವಿ. ಆದರೆ ಇನ್ನೂ ಬಿಲ್ಡಿಂಗು ಶಂಕುಸ್ಥಾಪನೆಯೂ ಆಗಿಲ್ಲ. ಏನೇ ಆದರೂ ಮುಂದೆ ಅಲ್ಲೇ ಆಗಬೇಕು. ಆಮೇಲೆ two thousand forty one master ಪ್ಲ್ಯಾನ್ನ ನಾವು ತಯಾರು ಮಾಡಿದ್ವಿ ನಮ್ಮ ಅವಧಿನಲ್ಲಿ. ಫಾರ್ಟಿ ಒನ್ ಮಾಸ್ಟರ್ ಪ್ಲ್ಯಾನ್ ಅಂದರೆ till two thousand forty one ಈ ಒಂದು ಮಾಸ್ಟರ್ ಪ್ಲ್ಯಾನು ಜಾರಿಯಲ್ಲಿರುತ್ತೆ. ಮಾಸ್ಟರ್ ಪ್ಲ್ಯಾನ್ ಹಳೇ ಮಾಸ್ಟರ್ ಪ್ಲ್ಯಾನ್ಗೂ ಈ ಮಾಸ್ಟರ್ ಪ್ಲ್ಯಾನ್ಗೂ ಅಮೂಲಾಗ್ರವಾದಂಥ ಬದಲಾವಣೆ ಇರುತ್ತೆ. ಅವತ್ತಿನ ಕಾಲಮಾನಕ್ಕೆ ಕಾಲಸ್ಥಿತಿಗೆ ಅನುಗುಣವಾಗಿ ಮಾಸ್ಟರ್ ಪ್ಲ್ಯಾನ್ ಆಗಿರುತ್ತೆ. ಈಗ ಇವತ್ತಿನ ಕಾಲಮಾನಗಳಿಗೆ ಅನುಗುಣವಾಗಿ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡಿರ್ತೀವಿ. ಝೋನ್ಗಳ ಬದಲಾವಣೆ ಆಗಿರುತ್ತೆ. Green zone, yellow zone, red zone, ಹೀಗೆ ಈ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿದ್ದ ಒಂದು ಸಾಧನೆ ನಮ್ಮದು ಅಂತಂದ್ಬಿಟ್ಟು ನಾವು ಹೇಳ್ಬೋದು.
Yes sir. Sir, ಯೋಜನಾ ಪ್ರಾಧಿಕಾರ ಇಲ್ಲಿಗೆ ಬರುವ ಬರೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಅರಸೀಕೆರೆ ಗ್ರಾಮ, ಒಂದು ಅರಸೀಕೆರೆಯಲ್ಲಿ ಯಾವ ರೀತಿ ಅನಾನುಕೂಲತೆಗಳಿದ್ದವು ಸರ್?
ಅನಾನುಕೂಲತೆ ಅಂತಂದರೆ ಜನಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು ಅಂತ ಒಂದೇ ಮಾತಲ್ಲಿ ಹೇಳ್ಬೋದು. ಅಂದರೆ ನಾನು ಹೇಳೋ ಮಾತು, ನಗರದ ಇಡೀ ಮೂಲಭೂತ ಸೌಕರ್ಯಗಳ ಕೊರತೆಗೆ ಪರಿಹಾರ ಕಲ್ಪಿಸ್ಬೋದಂಥ ಸಂಸ್ಥೆ ಅಂದರೆ ಪ್ರಾಧಿಕಾರ ಅಂತ ನಾನು ಹೇಳ್ತಾ ಇಲ್ಲ.
Yes sir.
ಬಹುತೇಕ ಜವಾಬ್ದಾರಿ ಮುನ್ಸಿಪಾಲ್ಟಿದಿರುತ್ತೆ. ಆದರೆ ಅದಕ್ಕೆ ಪೂರಕವಾಗಿ ಮುನ್ಸಿಪಾಲ್ಟಿಯವರು ಮೂಲಭೂತ ಸೌಲಭ್ಯಗಳ ಕೊರತೆಯನ್ನು ನೀಗಿಸೋದಕ್ಕೆ ಪೂರಕವಾಗಿ ನಗರ ಯೋಜನಾ ಪ್ರಾಧಿಕಾರ ತನ್ನದೇ ಆದಂಥ ವಿಶಿಷ್ಟ ಕೊಡುಗೆಯನ್ನು ಕೊಡುತ್ತೆ. ಸೊ ಅದು ಈಗ ರಾಜಕಾಲುವೆ ಆಗ್ಬೋದು, ಒಳಚರಂಡಿ ವ್ಯವಸ್ಥೆ ಇದಾಗ್ಬೋದು, ಅನೇಕ ಸಮಸ್ಯೆಗಳಿಗೆ ಅದನ್ನು ಸಾಲ್ವ್ ಮಾಡೋ ದೃಷ್ಟಿನಲ್ಲಿ ಪೂರಕವಾಗಿ ಯೋಜನಾ ಪ್ರಾಧಿಕಾರ ತನ್ನ ದಿಟ್ಟ ಹೆಜ್ಜೆಯನ್ನು ಇಟ್ಟಂಥ ಕಾಲಾವಧಿ ನಮ್ಮದು ಅಂತ ನಾವು ಹೇಳ್ಬೋದು.
Sir yes sir. Sir, Arsikere ನಗರ ಯೋಜನಾ ಪ್ರಾಧಿಕಾರದ ಸಮಗ್ರ ಅಭಿವೃದ್ಧಿಗಾಗಿ ಏನೇ ಯೋಜನೆಗಳನ್ನು ಈ ಒಂದು ಭಾಗದಲ್ಲಿ ಮಾಡಬೇಕಾಗಿದೆ ಸರ್?
ನೋಡಿ, ಯೋಜನೆ ಅಂತಂದರೆ ನಾವು two thousand forty one master plan ಏನು ಮಾಡಿದ್ದೀವಿ, ಭಾಳ ಅದ್ಭುತವಾದಂಥ ಪ್ಲ್ಯಾನನ್ನು ಮಾಡಿ ಅದನ್ನು ಅನುಮೋದನೆ ಕೊಟ್ಟಿದ್ದೀವಿ. ಅದರ ಪ್ರಕಾರ ಅದನ್ನು ಅಕ್ಷರಶಃ ಜಾರಿಗೊಳಿಸೋ ನಿಟ್ಟಿನಲ್ಲಿ ಸಿಟಿ ಮುನ್ಸಿಪಾಲ್ಟಿಯವರು ಅವರು ಮುಂದುವರಿಬೇಕು. ಮುಂದುವರೆದ ಮುಂದುವರೆದಿದ್ದೇ ಆದರೆ ನಿಜಕ್ಕೂ ಸರ್ವಾಂಗೀಣ ಅಭಿವೃದ್ಧಿ ಕೆಲಸ ಆ ಇದರಿಂದ ಆಗುತ್ತೆ.
Yes sir. Sir, ಇನ್ನು ಅರಸೀಕೆರೆ ನಗರಸಭೆ ವ್ಯಾಪ್ತಿಯಲ್ಲಿ ತಾವು ನಾಲ್ಕು ಬಾರಿ ಕೌನ್ಸಿಲರ್ ಆಗಿ ಒಂದು ಸೇವೆಯನ್ನು ಸಲ್ಲಿಸಿದ್ರಿ. ಈ ಒಂದು ನಗರಸಭೆ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಗಳನ್ನು ಮಾಡಲಿಕ್ಕೆ ತಮ್ಮಿಂದ ಸಾಧ್ಯ ಆಯಿತು ಸರ್?
ನೋಡಿ, ಸಾವಿರದ ಒಂಬೈನೂರ ಎಂಬತ್ತ್ಮೂರು ಮೊದಲನೇ ಬಾರಿ ನಾನು ಸದಸ್ಯನಾಗಿ ಚುನಾಯಿತನಾಗಿದ್ದು. ನಮಗೆ ಮಾರ್ಗದರ್ಶಕರು ಅನೇಕರಿದ್ದು, ಅಂದರೆ ಎ ಎಸ್ ಬಸವರಾಜ್ ಅವರು, ದುರ್ಗಪ್ಪ ಶೆಟ್ಟರು, ಹೀಗೆ ನಮ್ಮ ಸ್ಥಳೀಯ ಬಿ ಜೆ ಪಿ ಮುಖಂಡರ ಮಾರ್ಗದರ್ಶನದಲ್ಲಿ ನಾವು ಜನಸೇವೆ ಮಾಡೋದು ಹೇಗೆ ಅನ್ನೋದನ್ನು ನಾವು ಕಲ್ತ್ವಿ.
Yes sir.
ಬರೀ ಪಾಠ ಕಲ್ತ್ಕೊಂಡು ಸುಮ್ಮನೆ ಆಗಲಿಲ್ಲ, ಅದನ್ನು ಅಕ್ಷರಶಃ ಜಾರಿಗೆ ತರೋ ನಿಟ್ಟಿನಲ್ಲಿ ಜನಗಳ ಕೆಲಸ ಮಾಡೋದಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ನಾನು ಯಾವುದೋ ಒಂದು ವಾರ್ಡಿಂದ ಎಲೆಕ್ಟ್ ಆಗ್ತಾಯಿದ್ದೆ. ನನ್ನ ಸೇವೆ ಆ ವಾರ್ಡ್ಗೆ ಸೀಮಿತ ಆಗಿರ್ತಿತ್ತಿಲ್ಲ. ನನಗೆ ಯಾವುದೇ ಅರಸೀಕೆರೆ ಯಾವುದೇ ಭಾಗದ ಮೂಲೆಯಿಂದ ಫೋನ್ ಬಂದರೂ ಅದನ್ನು ಅಟೆಂಡ್ ಮಾಡಿಬಿಟ್ಟು ಅವ್ರ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಜನಪ್ರತಿನಿಧಿಗಳು ಅಂತಂದರೆ ಮತದಾರರಿಗೆ ಒಂದು ಒಂದು ಕಾನ್ಸೆಪ್ಟ್ ಇರುತ್ತೆ, ಇವ್ರು ನಮ್ಮ ಲೀಡ್ರು, ಇವ್ರ ಹತ್ರ ನಮ್ಮ ಕಷ್ಟ ಹೇಳ್ಕೊಂಡ್ರೆ, ಇವ್ರಿಗೇನಾದರೂ ಒಂದು ಮನವಿಯನ್ನು ಸಲ್ಲಿಸಿದರೆ ಅದನ್ನು ಅವ್ರು ಅಪ್ರೋಚ್ ಮಾಡ್ಬೋದು ಅಂತ. ಇಲ್ಲಿ ನೀವು ಗಮನಿಸಬೇಕಾದಂಥ ಅಂಶ ಅಂತಂದರೆ, ಕೆಲವರಿಗೆ ಮುನ್ಸಿಪಾಲ್ಟಿ ಮುನ್ಸಿಪಲ್ ಪ್ರೆಸಿಡೆಂಟ್ ಅಂತ ಅಂದರೆ ನಮ್ಮ ಇದು ಮುನ್ಸಿಪಾಲ್ಟಿಗೆ ಸೀಮಿತ, ಚರಂಡಿ ಇರ್ಬೋದು ಅಥವಾ ಒಳಚರಂಡಿ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಇನ್ಯಾವುದಕ್ಕೂ ಅಲ್ಲ ಅಂತ ತಿಳ್ಕೊಂಡಿರ್ತಾರೆ.
Yes sir.
But ನನ್ನ ಕಾರ್ಯವ್ಯಾಪ್ತಿ ಅದೆಲ್ಲ ಮೀರಿದ್ದಾಗಿತ್ತು. ಪೊಲೀಸ್ ಸ್ಟೇಷನ್ನ ಸಮಸ್ಯೆಗಳಿದ್ದರೆ ನೇರ ಅಲ್ಲಿಗೆ ಹೋಗಿ ಭಾಗವಹಿಸಿದ್ರೆ, ತಾಲೂಕು ಆಫೀಸಲ್ಲಿ ಸಮಸ್ಯೆ ಇದ್ದರೆ, ಸಬ್ ರಿಜಿಸ್ಟ್ರಾರಲ್ಲಿ ಸಮಸ್ಯೆ ಇದ್ದರೆ, ಎಲ್ಲೇ ಯಾವುದೇ ಇಲಾಖೆಗೆ ಸಂಬಂಧಪಟ್ಟಂತೆ ನಮಗೆ ಅಪ್ರೋಚ್ ಮಾಡುವಂಥ ಜನಗಳು, ಅವನು ಪರಿಚಿತನಾಗಲಿ ಅಥವಾ ಅಪರಿಚಿತನಾಗಲಿ, ಅವನು ನಮ್ಮನ್ನು ಅಪ್ರೋಚ್ ಮಾಡಿದ್ರೆ, ನಮಗೆ ವಿಷಯ ತಿಳಿಸಿದ್ರೆ ನಾ ಅಲ್ಲಿ ಹೋಗಿ ನಿಂತು ಸಾಲ್ವ್ ಮಾಡಿ ಬರ್ತಾಯಿದ್ದೆ. ಅದು ನಮ್ಮ ಕಾರ್ಯವ್ಯಾಪ್ತಿ.
Yes sir.
ಹೇಗೆ? ಹ್ಞೂ
ಸರ್, ಇನ್ನು ಮುಖ್ಯವಾಗಿ ತಾವು ಟೌನ್ ಕ್ಲಬ್ ಅರಸೀಕೆರೆ ಇದರಲ್ಲಿ ನಿಕಟಪೂರ್ವ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಈ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು?
ನೋಡಿ, ಟೌನ್ ಕ್ಲಬ್ ಅಂದರೆ it is a cultural centre of Hassan district. Club ಅಂದರೆ ಸಾಮಾನ್ಯವಾಗಿ ಜನಗಳಿಗೆ ಒಂದು ತಾತ್ಸಾರ ಮನೋಭಾವ ಇರುತ್ತೆ. ಮದ್ಯಪಾನಿಗಳಿಗೆ ಮತ್ತು ಜೂಜು ಆಡೋರಿಗೆ ಅದೊಂದು ಕೇಂದ್ರ ಅಂತ. ನಮ್ಮ ಅರಸೀಕೆರೆ ಟೌನ್ ಕ್ಲಬ್ಬು ಹಾಸನ ಜಿಲ್ಲೆಯ ಸಾಂಸ್ಕೃತಿಕ ಕೇಂದ್ರಗಳಲ್ಲಿ ಒಂದು ಅನ್ನೋದನ್ನು ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ಕ್ಲಬ್ನಲ್ಲಿ ಇದು ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ಕ್ಲಬ್ ಅಲ್ಲ. ಅರಸೀಕೆರೆ ನಗರದಲ್ಲಿರುವಂಥ ಸಮಸ್ತ ಜನಾಂಗದ ಇಂದ ಬಂದಿರೋ ಅಂಥವರು ಇಲ್ಲಿ ಸದಸ್ಯರಾಗಿದ್ದಾರೆ. ಸುಮಾರು ಇನ್ನೂರೈವತ್ತು ಸದಸ್ಯ ಬಲದ ಈ ಇದರಲ್ಲಿ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದು ನನಗೆ ಹೆಮ್ಮೆಯ ಸಂಗತಿ. ನನ್ನ ಅಧ್ಯಕ್ಷ ಅವಧಿಯಲ್ಲಿ ಅರಸೀಕೆರೆ ಟೌನ್ ಕ್ಲಬ್ಗೆ ಮೀಸಲಾಗಿದ್ದಂಥ ನಾಲ್ಕು ಎಕರೆ ಭೂ ಪ್ರದೇಶದಲ್ಲಿ ಅಭಿವೃದ್ಧಿಯನ್ನು ಪಡಿಸಿ, ಇದು ಸದ್ಯದಲ್ಲೇ ಆ ಒಂದು ದೊಡ್ಡ ಇದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ಲಬ್ನ ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ವಿ ಐದು ಕೋಟಿ ವೆಚ್ಚದಲ್ಲಿ. ಸೊ ಇದು ಸದಸ್ಯರ ಮುಂದಿನ ತಲೆಮಾರುಗಳಿಗೆ ಬಹಳ ದೊಡ್ಡ ಕೊಡುಗೆ ಆಗುತ್ತೆ. ಮತ್ತು ಅಫಿಲಿಯೇಷನ್ ಆಗೋದ್ರಿಂದ ರಾಜ್ಯದ ಬೇರೆ ಬೇರೆ ನಗರದಿಂದ ಬರುವಂತಹ ಸದಸ್ಯರುಗಳಿಗೂ ಕೂಡ ಬಹಳ ಪೂರಕ ಒಳ್ಳೆಯ ವಾತಾವರಣನ ಸೃಷ್ಟಿ ಮಾಡಿಕೊಡುತ್ತೆ.
Yes sir. Sir, ತಾವು ಮುಖ್ಯವಾಗಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತಾವು ಒಂದು ಬಿಜೆಪಿ ಪಕ್ಷವನ್ನು ಪಾದಾರ್ಪಣೆ ಮಾಡಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ಒಂದು ಸೇವಕರಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಅದರ ಅನುಭವಗಳನ್ನು ಹಂಚ್ಕೊಳ್ಳಿ. ಮತ್ತೆ ಈ ಒಂದು ಹಾಸನ ಜಿಲ್ಲಾ ವಕ್ತಾರರಿಗೆ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ, ಅದರ ಅನುಭವಗಳನ್ನು ಹಂಚ್ಕೊಳ್ಳಿ ಸರ್.
ಸರಿಲ್ಲ, ಎಂಬತ್ತ್ಮೂರರಲ್ಲಿ ನಾನು ಕೌನ್ಸಿಲರ್ ಆದೆ.
Yes sir.
ಆದರೆ ನಮ್ಮ ಒಂದು ಇದು ಎಪ್ಪತ್ತೆಂಟರಿಂದಲೇ ನಾವು ಹಾಂ ಆಗಲಿದ್ದಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಜನಸಂಘ ಎಲ್ಲದರಲ್ಲೂ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ವಿ.
ಪ್ರಾರಂಭ ಆಗಿದ್ದು
ಮುಂದುವರೆದಂತೆ ಇಲ್ಲಿ ನಡೆದಂಥ ಹೋರಾಟಗಳಲ್ಲಿ, ಅದು ಅಡ್ವಾಣಿಯವರ ರಥಯಾತ್ರೆ ಇರ್ಬೋದು, ರಾಮಶಿಲಾ ಪೂಜನ ಇರ್ಬೋದು, ಆ ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪೊಲೀಸ್ನವರಿಂದ ನಾವು ಮೊಕದ್ದಮೆ ದಾಖಲಿಸ್ಕೊ ದಾಖಲಿಸ್ಕೊಂಡು ಹದಿನಾಲ್ಕು ದಿವಸ ಒಂದು ಟರ್ಮು, ಇಪ್ಪತ್ತೊಂದು ದಿವಸ ಒಂದು ಟರ್ಮು ಹಾಸನ ಜಿಲ್ಲಾ ಬಂದಿಖಾನೆಯಲ್ಲಿ ಕೆಲಸವನ್ನು ಮಾಡಿದ್ವಿ. ನೋಡಿ, ಪಕ್ಷವನ್ನು ಕಟ್ಟಿ ಬೆಳೆಸೋದು, ಭಾರತೀಯ ಜನತಾ ಪಾರ್ಟಿ ಅಂತ ಪಕ್ಷವನ್ನು ಕಟ್ಟಿ ಬೆಳೆಸುವುದು ಇಂದಿನ ಯೋ ಮಾ ಕಾಲದಲ್ಲಿ ಭಾಳ ಸರಳ ಸುಲಭ. ಯಾಕೆಂತಂದರೆ ತಾಂತ್ರಿಕ ವಿಚಾರಗಳು ಭಾಳ ಮುಂದುವರೆದ, Advance technology Advance technology ಇದೆ, ಮೀಡಿಯಾ ಇದೆ.
ಮೊಬೈಲ್ ಆಗಿರ್ಬೋದು. Yes sir.
ಹಾಗಾಗಿ ಪ್ರಚಾರಕ್ಕೆ ಅವತ್ತು ಆವತ್ತು ಒಂದು ರೂಪಾಯಿನ ಕೆಲಸ ಮಾಡ್ತಾ ಇದ್ದಂಥ ಬದಲಿಗೆ ಇವತ್ತು ಹತ್ತು ಪೈಸದ ಕೆಲಸ ಸಾಕು ಕಾರ್ಯಕರ್ತನಿಗೆ. ಆದರೆ ಮಾಡೋದನ್ನು ಪ್ರಾಮಾಣಿಕತೆಯಿಂದ ಮಾಡಿದ್ರೆ ಆವತ್ತು ಒಂದು ರೂಪಾಯಿಗೆ ಏನು ದುಡಿತಾ ಇದ್ದ ಅದು ಹತ್ತು ಪೈಸದಲ್ಲೇ ರಿಸಲ್ಟ್ ಸಿಗತ್ತೆ.
Yes sir.
ಯಾಕೆ ಅಂತಂದರೆ ಅಡ್ವಾನ್ಸ್ ಟೆಕ್ನಾಲಜಿ ಇದೆ, ಲೀಡರ್ಶಿಪ್ ಅಂತೂ ಭಾಳ ಸಿಜ್ಲಿಂಗ್ ಲೀಡರ್ಶಿಪ್ ಇದೆ. ಇವತ್ತು ಅಡ್ವಾ ನಮ್ಮ ಮೋದಿಜಿಯವರು ವಿಶ್ವನಾಯಕರಾಗಿ ಎಮರ್ಜ್ ಆಗಿಬಿಟ್ಟಿದ್ದಾರೆ. ಅವರೇನು ವಿಶ್ವನಾಯಕರಾಗೋದಕ್ಕೆ ಅರ್ಜಿ ಹಾಕ್ಕೊಂಡಿದ್ದಿಲ್ಲ. Atomic automatically he emerged as the world leader. ಇವತ್ತು America ಕೂಡ ಇಂಟರ್ವ್ಯೂ ತಗೊಳ್ಳೋವಂಥ ಪರಿಸ್ಥಿತಿ.
Yes sir.
ಒಂದು ಕಾಲದಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ನಮ್ಮ ಭಾರತ ದೇಶದ ಪ್ರಧಾನಿ ಹೋದರೆ ಅವ್ರನ್ನ ಯಾವನೋ ಒಬ್ಬ ಜವಾನ ಬಂದು ಚೇರ್ ತೋರಿಸೋನು ಕೂತ್ಕೊಳ್ಳೋದಕ್ಕೆ. ಈ ಶೃಂಗಸಭೆದೆಲ್ಲ ನಡೀತಲ್ಲ. ಈಗ ಪ್ರಧಾನಿ ಮಂತ್ರಿಗಳು ಶೃಂಗಸಭೆಗೆ ಅಮೆರಿಕ ಹೆಡ್ ಕ್ವಾರ್ಟ್ರಲ್ಲಿ ಹೋಗ್ತಾರೆ ಅಂದರೆ ಅಮೇರಿಕಾ ಪ್ರೆಸಿಡೆಂಟು ಏರ್ಪೋರ್ಟಿಗೆ ಬಂದು ರಿಸೀವ್ ಮಾಡಿಕೊಂಡು ರೆಡ್ ಕಾರ್ಪೆಟ್ ಹಾಕಿ ಇದು ಮಾಡ್ತಾನೆ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, he emerged as a world leader in this range. ಮೊದಲು ಸಾಲ ಕೇಳೋ ರಾಷ್ಟ್ರಗಳ ಸಾಲಿನಲ್ಲಿ ನಾವು ಕೂರ್ತಾ ಇದ್ವಿ. ಈಗ ಸಾಲ ಕೊಡೋ ಅಂಥ ರಾಷ್ಟ್ರದ ಸಾಲಿನಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ವಿರಾಜಮಾನರಾಗ್ತಾರೆ. ಹೀಗೆ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಬಹಳ ಗಟ್ಟಿಗೊಳಿಸಿದಂಥ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ವಿಶ್ವಶ್ರೇಷ್ಠ ಅಗ್ರಗಣ್ಯ ನಾಯಕರಾಗಿದ್ದಾರೆ. ಹಾಗಾಗಿ ಭಾರತ ಒಂದು ದೊಡ್ಡ ಶಕ್ತಿಶಾಲಿ ರಾಷ್ಟ್ರವಾಗಿ ವಿಶ್ವ ವಿಶ್ವಗುರುವಾಗಿ ಹೊರಹೊಮ್ಮಿರೋದ್ರಿಂದ ಅದೊಂದು ಇನ್ಫ್ಲೂಯೆನ್ಸ್ ಇದೆಯಲ್ಲ.
ಬೆಳೀತಾ.
ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಹೇ ಯಾವ ಪಾರ್ಟಿನೇ ನೀನು ಅಂದರೆ ನಾನು ಮೋದಿ Party ಅಂದರೆ B J P Modi two face of the single coin.
Yes sir. B J P.
ಒಳಗೆ ಕರೆದು ಕಾಫಿ ಕೊಡ್ತಾರೆ ಸರ್, ಬರೀ ಓಟ್ ಬಿಡಲ್ಲ.
Yes sir.
ಹಾಗಾಗಿ ಇದು ನಮ್ಮ ಕಾಲದಲ್ಲಿ ಇಂಥ ಒಂದು ಲೀಡರ್ಶಿಪ್ ಇಲ್ಲ, ಇತ್ತಿಲ್ಲ, ಅಡ್ವಾನ್ಸ್ ಟೆಕ್ನಾಲಜಿ ಇತ್ತಿಲ್ಲ. ನಾವು ಗ್ರಾಮಾಂತರಕ್ಕೆ ಹೋಗಬೇಕು ಅಂತಂದರೆ ಸೈಕಲ್ಲು, ಕೆಲವರು ಪಾಪ ಕಾರ್ಯಕರ್ತರು ನಡ್ಕೊಂಡು ಹೋಗ್ತಾಯಿದ್ರು. ಏನು ಒಂದು ಸ್ವಲ್ಪ ನೀರು, ಚೊಂಬಲ್ಲಿ ಬಾಟ್ಲು ವ್ಯವಸ್ಥೆನೂ ಇತ್ತಿಲ್ಲ. ಚೊಂಬಲ್ಲಿ ನೀರು ತೊಗೊಂಡು ಇನ್ನೊಂದು ಚೀಲದಲ್ಲಿ ಕಡಲೆಪುರಿ ತೊಗೊಂಡು ಹೋಗ್ತಾಯಿದ್ವಿ. ನಮ್ಮನ್ನು ಯಾರು ಮನೆ ಒಳಗೂ ಬಿಟ್ಕೋತಾ ಇತ್ತಿಲ್ಲ. ಆಯಾ ಬಿ ಜೆ ಪಿ ಹಾಂ ಆಯ್ತಾಯ್ತು, ಹ್ಞೂ ಇನ್ನು ನೀರು ಕೊಡೋದಿಲ್ಲ ಬಂತು.
Yes sir.
ಹಾಗಾಗಿ ನಮ್ಮ ವ್ಯವಸ್ಥೆ ನಾವೇ ಮಾಡ್ಕೋಬೇಕಲ್ಲ. ನಾವು ಕಡಲೆಪುರಿ ತಿನ್ಕೊಂಡು ಸೈಕಲ್ ತುಳ್ಕೊಂಡು ಪಾರ್ಟಿ ಕಟ್ಟೋ ಕೆಲಸ ಮಾಡಿದ್ವಿ.
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಅದೇ ರೀತಿ ಈ ರಾಜಕೀಯದ ಜೊತೆ ಜೊತೆಗೆ ಈ ಸಾಮಾಜಿಕವಾಗಿ, ಕ್ರೀಡಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ತಮ್ಮನ್ನು ತಾವು ಹೇಗೆ ತೊಡಗಿಸ್ಕೊಂಡಿರಿ ಸರ್?
ನೋಡಿ ಸರ್, ನನಗೆ ಸಮಾಜ, ಸಮಾಜ ಸೇವೆ ಇವೇ ನನ್ನ ಉಸಿರು. ನಮ್ಮ ಸೆಕೆಂಡ್ ಪ್ರಯಾರಿಟಿ ಫ್ಯಾಮಿಲಿಗೆ ಬರುತ್ತೆ.
Yes sir.
ನಾವು ಎಷ್ಟೋ ಸಂದರ್ಭದಲ್ಲಿ ನಮ್ಮ ಫ್ಯಾಮಿಲಿಗೆ ನಾವು ಟೈಮ್ ಕೊಡೋಕ್ಕಾಗದೇ ಇರೋ ಅಷ್ಟು ಅವಧಿನ ಸಮಾಜ ಸೇವೆಗೆ ಕೊಡ್ತೀವಿ. ನನಗೆ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಬರುತ್ತೆ, ಅಲ್ಲಿ ಜಾಜೂರು ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತ. ತಕ್ಷಣ ಫೋನ್ ಕಟ್ ಮಾಡಿ ಆಸ್ಪತ್ರೆಗೆ ತಂದು ಹಾಕಿದ್ದೀವಿ ಅಂತಾನೆ. ತಕ್ಷಣ ಆಸ್ಪತ್ರೆಗೆ ಹೋಗ್ತೀನಿ. ಶಿಫ್ಟ್ ಆಗಿಲ್ಲದೆ ಇದ್ದರೆ ಇಲ್ಲಿಂದಲೇ ಆ್ಯಂಬುಲೆನ್ಸಲ್ಲಿ ಆ್ಯಂಬುಲೆನ್ಸಿಗೆ ಫೋನ್ ಮಾಡಿ ಅಲ್ಲಿಗೆ ಬರೋಕ್ಕೆ ಹೇಳ್ತೀನಿ. ಅಲ್ಲಿ ಹೋಗಿ ಸ್ಥಿತಿಗತಿಗಳು ನೋಡಿ ಇಮ್ಮಿಡಿಯೇಟಾಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅವರಿಗೆ ಏನು ಅಗತ್ಯ ಇದೆ, ಬ್ಲಡ್ ಬೇಕಾಗಿದೆಯಾ, ಮೆಡಿಸನಿಗೆ ಅವ್ರ ಹತ್ರ ದುಡ್ಡು ಇದೆಯಾ ಇಲ್ಲ, ಇಂಥ ಕೆಲಸ ನಾವು ಮಾಡಿ. It is it is sample of social service. ಹೀಗೆ ಸಮಾಜ ಸೇವೆಯೇ ನಮ್ಮ ಉಸಿರು. ಹಾಗಾಗಿ ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲೂ ಆ್ಯಕ್ಟಿವ್ ಆಗಿದ್ದೀವಿ. ಇವತ್ತು ಸೋಷಿಯಲ್ ಸರ್ವೀಸ್ಗೆ ಬಹಳ ಸಪೋರ್ಟಿಂಗ್ ಇದು ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಯೋ ಅನೇಕ ವಿಚಾರಗಳಿಗೆ ಸೂಕ್ತವಾಗಿರೋವಂಥ ವಿಚಾರಗಳಿಗೆ ಸಮರ್ಥವಾಗಿ ಅದನ್ನು ಕನೆಕ್ಷನ್ ತೊಗೊಂಡು ಅದರಲ್ಲಿ ತೊಡಗಿಸ್ಕೊಳ್ಳುವಂಥ ಕೆಲಸ ಮಾಡಿ. ನಮ್ಮದು ಕ್ರೀಡಾ ಚಟುವಟಿಕೆಗಳಲ್ಲೂ ಕೂಡ ನಾನು ಭಾಳ ಸಕ್ರಿಯವಾಗಿ ಒಂದು ಕಾಲದಲ್ಲಿ ಇದ್ದವನು. ಸ್ವತಃ ನಾನು ಬಾಲ್ ಬ್ಯಾಡ್ಮಿಂಟನ್ ಪ್ಲೇಯರ್. ಅದರಲ್ಲಿ ಸುಮಾರು ಇಪ್ಪತ್ತು ವರ್ಷ ತಾಲೂಕು ಮತ್ತು ಜಿಲ್ಲಾ ಘಟ್ಟಗಳೆಲ್ಲ ಜಿಲ್ಲಾ ಮಟ್ಟದ ಟೂರ್ನಿಮೆಂಟ್ಗಳಲ್ಲಿ ಭಾಗವಹಿಸಿ ಬಹುಮಾನವನ್ನು ಕೂಡ ಪಡೆದಿರೋನು. ನನ್ನ ನನಗೆ ಸೀಮಿತವಾದಂಥ ಆ ಕ್ರೀಡೆಯನ್ನು ಹೊರತುಪಡಿಸಿ ಅರಸೀಕೆರೆಯಲ್ಲಿ ಅನೇಕ ಕ್ರೀಡಾಕೂಟಗಳನ್ನು ನಾನು ನಮ್ಮ ಸಂಘದ ಸದಸ್ಯರೊಡನೆ ನಾವು ಅದನ್ನು ಕಂಡಕ್ಟ್ ಮಾಡಿ ಯಶಸ್ವಿಯಾಗಿ ಅದನ್ನು ನಿರ್ವಹಿಸಿದ್ವಿ. ಇನ್ನು ಧಾರ್ಮಿಕ ವಿಚಾರಗಳಲ್ಲಿ ಹೇಳಿ ಕೇಳಿ ನಾನು ವಿಶ್ವ ಹಿಂದೂ ಪರಿಷತ್ನ ಸಕ್ರಿಯ ಸದಸ್ಯನಾಗಿ ಅಲ್ಲಿ ಒಮ್ಮೆ ಕಾರ್ಯದರ್ಶಿಯೂ ಆಗಿದ್ದನು. ಧಾರ್ಮಿಕ ವಿಚಾರಗಳ ಧಾರೆಗಳನ್ನು ಜನಗಳಿಗೆ ತಿಳಿಸೋದು, ಹಿಂದೂ ಸಮಾಜದ ಹಿಂದುತ್ವದ ಹಿಂದೂ ಧರ್ಮದ ಮಹತ್ವಗಳನ್ನು ಅಕ್ಷರ ಅಕ್ಷರ ಕೂಡ ಬಿಡದಾಗೆ ಜನಗಳಿಗೆ ತಿಳಿಸಿ ಇದನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ನಿರ್ವಹಿಸಿದ್ದೇನೆ.
ಎಸ್ ಸರ್. ಸರ್, ಇನ್ನು ಕೊನೆಯದಾಗಿ ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಸ್ನೇಹಿತ ಬಳಗಕ್ಕೆ ಯಾವ ರೀತಿ ತಕ್ಕ ಕೃತಜ್ಞತೆಗಳನ್ನು ನಮ್ಮ ಮೀಡಿಯಾ ಮೂಲಕ ತಿಳಿಸ್ಲಿಕ್ಕೆ ತಾವು ಬಯಸ್ತೀರಿ ಸರ್?
ಅಲ್ಲ, ಆ ಕೃತಜ್ಞತೆ ಅನ್ನೋದು ನಮಗಿರಲೇಬೇಕು. ಇಲ್ಲದಿದ್ದರೆ ಕೃತಜ್ಞರಾಗ್ಬಿಡ್ತೀವಿ. ನಮ್ಮನ್ನು ಬೆಳೆಸಿದಂಥ, ಬೆಂಬಲಿಸಿದಂಥ, ಆಶೀರ್ವಾದ ಮಾಡಿದಂಥ ಎಲ್ಲರಿಗೂ ಕೂಡ ನಾವು ಯಾವತ್ತೂ ಚಿರಋಣಿಯಾಗಿರಬೇಕು. ಯಾಕೆಂದರೆ ನಾವು ಸ್ವಯಂಭೂ ಮೂರ್ತಿಗಳನ್ನು, ಸ್ವಯಂಭೂ ಅಂದರೆ ಉದ್ಭವ ಮೂರ್ತಿಗಳಲ್ಲ ನಾವು. ನಮ್ಮ ಒಂದು ಕಲ್ಲಾಗಿದ್ದ ನಮ್ಮನ್ನು ಯಾವ ರೀತಿ ಶಿಲ್ಪಿ ತನ್ನ ಒಂದು ಆಯುಧದಲ್ಲಿ ನೀಟಾಗಿ ಕೆತ್ತಿ ಸುಂದರ ಶಿಲೆಯನ್ನಾಗಿ ಮಾಡ್ತಾನೆ, ಆ ಥರ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು ನಮ್ಮನ್ನು ತಿದ್ದಿ ತೀಡಿ ನಮ್ಮನ್ನು ಒಬ್ಬ ನಮ್ಮ ವ್ಯಕ್ತಿತ್ವ ರೂಪಿಸ್ಕೊಳ್ಳೋದಕ್ಕೆ ಕಾರಣರಾಗಿದ್ದಾರೆ. ಅಟ್ the same time ನಮ್ಮನ್ನು ಬೆಂಬಲಿಸಿದ ಜನಗಳು ನಾವು ಒಂದು ಮೈನ್ ಸ್ಟ್ರೀಮ್ನಲ್ಲಿ ನಮ್ಮ ವ್ಯಕ್ತಿತ್ವವನ್ನು ಎತ್ತಿ ತೋರಿಸುವಂತಹ ಒಂದು ವಿಚಾರಕ್ಕೆ ಅವರ ಶಕ್ತಿಯನ್ನು ಧಾರೆ ಎರೆದಿದ್ದಾರೆ. ಹಾಗಾಗಿ ಇವೆರಡು ಸಮುದಾಯಕ್ಕೂ ಕೂಡ ನಾವು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಳ್ಳೋದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ sir.
Thank you, thank you, ಧನ್ಯವಾದ.
ತಾವು ನೋಡಿದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಹಾಸನ ಜಿಲ್ಲೆ ಅರಸೀಕೆರೆ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಮತ್ತು ಭಾರತೀಯ ಜನತಾ ಪಾರ್ಟಿ ಹಾಸನ ಜಿಲ್ಲಾ ವಕ್ತಾರರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಎನ್ ಡಿ ಪ್ರಸಾದ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ W W W dot politicians in India dot com at social media. Jai Hind, Jai Karnataka.